ಏನಿ ದಿನ ನಮ್ಮ ಕೋಲಾರ ಜಿಲ್ಲೆಯ ವೇಮಗಲ್ ಹೋಬಳಿಯ ವೇಮಗಲ್ಲು ಕುರುಗಲ್ ಪಟ್ಟಣ ಪಂಚಾಯಿತಿ ಈ ಚುನಾವಣೆ ನಡೀತಾ ಇರೋದು ತುಂಬ ಸಂತೋಷದ ಒಂದು ಸುದ್ದಿ. ಆದರೆ ನಾವು ಸುಮಾರು ನಲವತ್ತೈವತ್ತು ವರ್ಷಗಳಿಂದ ವೇಮಗಲ್ ಗ್ರಾಮದಲ್ಲಿ ನಾವು ವಾಸ ಮಾಡ್ಕೊಂಡು ಯಾವುದೇ ಜಾತಿ ಭೇದ ಭಾವನೆ ನೋಡ್ದಿರ ಎಲ್ಲ ಸಮುದಾಯದವರಿಗೂ ನಾವು ಗ್ರಾಮ ಪಂಚಾಯತಿ ಎಲೆಕ್ಷನಲ್ಲಿ ವೋಟ್ ಮಾಡಿದ್ದೀವಿ. ನಾವು ಏನು ಮನಸ್ಫೂರ್ತಿಯಾಗಿ ನಾವು ಯಾರು ವೋಟ್ ಮಾಡಿ ಮಾಡಿದ್ದೀವಿ ಅವರು ಸೋತಿರಂತ ಇತಿಹಾಸದಲ್ಲೇ ಇಲ್ಲ, ಎಲ್ಲ ಗೆದ್ದಿರಂತವ್ರೆ. ಆದರೆ ಇವತ್ತಿನ ಒಂದಿನ ನಮ್ಮದು ಒಂದು ವೇಮಗಲ್ ಗ್ರಾಮದ ಎ ಬ್ಲಾಕ್ ಟೂನಲ್ಲಿ ಇವು ಇವು ಸರಿ ಈ ಬಾರಿ ಒಂದು ನಮಗೆ ಒಂದು ಅವಕಾಶ ಸಿಕ್ಕಿದೆ. ಏನಪ್ಪ ಈ ಅವಕಾಶ ಅಂದರೆ ನಮಗೆ ಸರ್ಟಿಫಿಕೇಟ್ ಇಲ್ಲ. ನಮಗೆ ಸರ್ಟಿಫಿಕೇಟ್ ಇದ್ದಿದ್ರೆ ನಾವು ಬೇರೆ ಎಲ್ಲಾದರೂ ಒಂದು ಕಡೆ ಸ್ಪರ್ಧೆ ಮಾಡೋ ಒಂದು ಅವಕಾಶ ಸಿಗ್ತಾ ಇತ್ತು. ಸೊ ಇಷ್ಟು ವರ್ಷಗಳ ಕಾಲದಿಂದನೂ ನಮ್ಮ ಸಮುದಾಯದವರು ಸುಮಾರು ಹನ್ನೆರಡು ಹದಿಮೂರು ವರ್ಷದಿಂದ ಯಾವುದೇ ಒಂದು ಸರ್ಕಾರದಿಂದ ಬರುವಂಥ ಸೌಲಭ್ಯ ಇಲ್ಲಿವರೆಗೂ ಓದೋಂಥ ಮಕ್ಕಳಾಗ್ಲಿ ಯಾರಿಗೂ ಪಡೆದಿಲ್ಲ. ಅನುದಾನದಲ್ಲಿ ಏನು ಸರ್ಕಾರದಿಂದ ಒಂದು ಅನುದಾನ ಬರುತ್ತೋ ಎಲ್ಲದಕ್ಕೂ ಈಗ ಒಂದು ರೇಷನ್ ಕಾರ್ಡ್ ಅಪ್ಲೈ ಮಾಡಬೇಕಾದ್ರೂ ಸರ್ಟಿಫಿಕೇಟ್ ಬೇಕು. ಯಾವುದು ಇಲ್ದಿರೋಕ್ಕೋಸ್ಕರ ಇವತ್ತೊಂದು ಅವಕಾಶ ನಮಗೆ ಒಂದು ಜನರಲ್ ಆಗಿ ಒಂದು ಅವಕಾಶ ಸಿಕ್ಕಿದೆ.
ಜನರಲ್
ಈ ಒಂದು ಅವಕಾಶದಲ್ಲಿ ನಾವು ಎಮ್ ಎಲ್ ಎ ಅವರಾಗಿರ್ಬೋದು, ಮತ್ತೆ ಎಮ್ ಎಲ್ ಸಿ ಅಣಿನಳ್ಳವರಾಗಿರ್ಬೋದು, ನಮ್ಮ ಸುದರ್ಶನ್ ಸಾಹೇಬರಾಗಿರ್ಬೋದು, ಕೃಷ್ಣ ಬೈರೇಗೌಡರು ಸಾಹೇಬರಾಗಿರ್ಬೋದು, ತಮ್ಮೆಲ್ಲರಲ್ಲೂ ನಾನು ಮನವಿ ಕೇಳ್ಕೊಳ್ಳೋದೇನೆಂದ್ರೆ ಈ ಒಂದು ಸಮುದಾಯಕ್ಕೆ ನಾವು ಹದಿನೇಳು ವಾರ್ಡು ನಾವು ಕೇಳ್ತಾ ಇಲ್ಲ, ಬರೀ ಹದಿನೇಳು ವಾರ್ಡಲ್ಲಿ ಒಂದು ವಾರ್ಡ್ ಮಾತ್ರ ನಾವು ಕೇಳ್ತಾ ಇದ್ದೀವಿ. ಯಾಕಂದ್ರೆ ನಮ್ಗೆ ಸರ್ಟಿಫಿಕೇಟ್ ಇಲ್ಲ, ನಮ್ಮ ಜೀವನ ಮಾಡೋದು ಕಷ್ಟ ಆಗಿದೆ, ನಮ್ಮ ಒಂದು ಮಕ್ಕಳು ಇತಿ ವಿದ್ಯಾಭ್ಯಾಸಕ್ಕೂ ತುಂಬಾ ಕಷ್ಟ ಆಗಿದೆ. ನಮ್ಮ ಸಮುದಾಯದಲ್ಲಿ ನಮ್ಮ ಶಾಸಕರು ಹೇಳ್ತಾರೆ, ನಮ್ಮ ಸಮುದಾಯದಲ್ಲಿ ನಾನು ಒಬ್ಬನೇ ಶಾಸಕ ಅಂತ ನಮ್ಮ ಸಮುದಾಯದವರು ನಮ್ಮ ಮಂಜಣ್ಣವರು ಹೇಳ್ತಾರೆ. ಆಯ್ತು ಸ್ವಾಮಿ, ನೀವು ಶಾಸಕರೇ, ಯಾವತ್ತೂ ನಮ್ಮ ಶಾಸಕರೇ, ನಮ್ಮ ಸಮುದಾಯದಲ್ಲಿ ಶಾಸಕರಾಗಿರೋದಕ್ಕೂ ನಮಗೂ ಖುಷಿ, ಎಲ್ಲ ಸಮುದಾಯದವ್ರಿಗೂ ಖುಷಿನೇ. ಆದರೆ ನಾವು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ನಾವು ಈಗ ಪಕ್ಷಾಂತರವಾಗಿ ನಾವೊಂದು ಆಕಾಂಕ್ಷೆಯಾಗಿ ನಾವು ಈಗ ತಾನೇನೆ ನಾವು ನಾಮಿನೇಷನ್ ಆಗ್ಬಿಟ್ಟು ನಾವು ಹೊರಗಡೆ ಬಂದಿದ್ದೀವಿ.
ನಾಮಿನೇಷನ್
ದಯವಿಟ್ಟು ನೀವು ನಿಮ್ಮ ನಾವು ನಾವು ನಿಮ್ಮ ಮಕ್ಕಳಂತೆ ತಿಳ್ಕೊಂಡು ದಯವಿಟ್ಟು ಎಲ್ಲರೂ ಸಹಕರಿಸಿ ಈ ಬಾರಿ ನಮಗೆ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಟಿಕೆಟು ನೀಡಬೇಕಾಗಿ ತಮ್ಮೆಲ್ಲರಲ್ಲೂ ಮನವಿ ಮಾಡ್ಕೊಳ್ತೀನಿ.
ಬಡವರ ಮಕ್ಕಳು ಬೆಳಿಬೇಕಂದ್ರೆ.
ಅಂದ್ರೆ ಏನಂದ್ರೆ ನಮ್ಮ ಒಂದು ಬಡವರ ಮಕ್ಕಳು, ನಮ್ಮೊಂದು ಕಾನ್ಸೆಪ್ಟ್ ಏನಂದ್ರೆ ಬಡವರ ಮಕ್ಕಳು ಬೆಳಿಬೇಕು, ಮುಂದೆ ಬರಬೇಕು, ಬಡವರ ಮಕ್ಕಳೇ ಅಭಿವೃದ್ಧಿ ಕಡೆ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಒಂದು ಜನಸೇವೆ ಮಾಡಬೇಕು. ನಾವು ಊರಲ್ಲಿ ಎಲ್ಲ ಸಮುದಾಯದ ಜೊತೆ ನಾವು ಒಂದು ಪ್ರೀತಿ ವಿಶ್ವಾಸ ತಗೊಂಡು ನಾವು ಒಂದು ನಾವು ಒಂದು ಸೇವೆ ಮಾಡಬೇಕು, ಅಭಿವೃದ್ಧಿ ಊರ್ನ ಗ್ರಾಮದಲ್ಲಿ ಅಭಿವೃದ್ಧಿ ಪಡ್ಬೇಕಂತೇಳಿ ನಮಗೂ ಒಂದು ಆಸೆ. ಆ ಆಸೆ ಇರೋದಕ್ಕೋಸ್ಕರ ಇವತ್ತು ನಾವು ಇಷ್ಟು ದಿನದಿಂದನೂ ನಾವು ಯಾರ್ಯಾರಿಗೋ ಕಾಲ್ ಮಾಡಿದ್ದೀವಿ, ಇವತ್ತಿಗೂ ನಮ್ಗೆ ಯಾರೂ ಸ್ಪಂದಿಸಿಲ್ಲ ಕಾಂಗ್ರೆಸ್ ಪಕ್ಷದಿಂದ. ಹಾಗಾಗಿ ನಾನು ಇವ ನಾವು ಇವತ್ತು ಸ್ವತಂತ್ರವಾಗಿ ನಾವು ನಾಮಿನೇಷನ್ ಹಾಕಿ ಬಂದಿದ್ದೀವಿ.